ಲೇ ಮುಠಾಳ ಮೂರ್ಖ ನೀನು ಅನ್ಕೊಂಡಿರೋ ಥರ ಏನು ಯಶಸ್ಸು ನನಗೆ ಹೆಂಗೆ ಬೇಕಾ ಸಿಕ್ಬಿಡ್ತದೆ ಸಕ್ಸಸ್ ಸಿಗೋಕ್ಕೇನು ಎಷ್ಟೋ ಜನ ಸಿನಿಮಾ ನಟರು ಅವ್ರ ಮಕ್ಕಳನ್ನ ಸಿನಿಮಾ ರಂಗದಲ್ಲಿ ತರೋದಕ್ಕೆ ಒದ್ಲಾಡ್ತಾರೆ ರೆಕಮೆಂಡ್ ಮಾಡ್ತಾರೆ ಏನೇನೋ ಸರ್ಕಸ್ ಮಾಡ್ತಾರೆ ಯಾಕೆ ಉದ್ದಾರ ಆಗಲ್ಲ ಅವ್ರ ಹತ್ರ ದುಡ್ಡಿಲ್ವಾ ಹೆಸರಿಲ್ವಾ ಬ್ಯಾಕಪ್ ಇಲ್ವಾ ಅಧಿಕಾರ ಬಲ ಇದೆ ಹಣ ಬಲ ಇದೆ ಜನ ಬಲ ಇದೆ ಯಾಕೆ ಮಕ್ ಮತ್ತು ಅವ್ರ ಮಗ ಯಶಸ್ಸು ಕಾಣ್ತಾ ಇಲ್ಲ ಸಕ್ಸಸ್ ಆಗಿಲ್ಲ ನೀನು ಹೇಳ್ತಾ ಇದ್ದೆ ಸಕ್ಸಸ್ ಏನು ಆರಾಮಾಗಿ ಸಿಕ್ಬಿಡ್ತದೆ ಮಾಡು ಮತ್ತೆ ಮಾಡಿ ತೋರಿಸು ನೀನು ಅನ್ಕೊಂಡ ಲೆವೆಲಲ್ಲಿ ಕಲ್ಪನೆಗೆ ಕನಸು ಕಾಣಕ್ಕೆ ಏನಿಲ್ಲ ಯಾವುದೇ ಅಭ್ಯಂತರಗಳಿಲ್ಲ ಯಾವುದೇ ಅಡೆತಡೆಗಳು ಇಷ್ಟ ಬಂದ ಕನಸು ಕಾಣ ಆದರೆ ಆ ಕನಸನ್ನು ನನಸು ಮಾಡ್ಕೊಳ್ಳೋದಿದೆಯಲ್ಲ ಇದು ಕಠಿಣವಾದ ಹಾದಿ ಇಲ್ಲಿ ಪರಿಶ್ರಮ ಬಿದ್ದವ್ರಿಗೆ ಮಾತ್ರ ಸಾಧ್ಯ ನಿಜವಾಗಲೂ ನಿನಗೆ ಯಾವಾಗ ಆ ಯಶಸ್ಸು ಸಿಗುತ್ತೆ ಅಂತಂದರೆ ನೀನು ಮಾಡ್ತಿರೋಂತಹ ಕೆಲಸದಲ್ಲಿ ಆಸಕ್ತಿ ಕುತೂಹಲ ಪ್ರೀತಿ ಗೌರವ ಶ್ರದ್ಧೆ ಭಕ್ತಿ ನಂಬಿಕೆ ವಿಶ್ವಾಸ ಈ ಎಂಟು ನವನಿಧಿಗಳು ಅಷ್ಟನಿಧಿಗಳು ಅಂತಾರೆ ಆ ರೀತಿ ಅಷ್ಟ ನಿಧಿಗಳಿದ್ದಾಗ ಮಾತ್ರ ಖಂಡಿತವಾಗ್ಲೂ ಅದರಲ್ಲಿ ನೀನೇನಾದರೂ ಸಾಧನೆ ಮಾಡೋಕ್ಕೆ ಸಾಧ್ಯವಾಗುತ್ತೆ ಕೆಲವರಿಗೆ ಒಂದು ವರ್ಷದಲ್ಲಿ ಸಿಗ್ಬೋದು ಕೆಲವರಿಗೆ ಎರಡು ವರ್ಷ ಮೂರು ವರ್ಷ ನಾಲ್ಕು ಐದು ಆರು ಏಳು ಹತ್ತು ವರ್ಷನಾದರೂ ಆಗಬಹುದು ಎಲ್ಲರಿಗೂ ಅವ್ನಿಗೆ ಒಂದು ವರ್ಷದಲ್ಲಿ ಸಿಕ್ಬಿಡ್ತು ನನಗೂ ಒಂದೇ ವರ್ಷದಲ್ಲಿ ಸಿಕ್ಬಿಡ್ತು ಅವ್ನಿಗೆ ಎರಡು ವರ್ಷದಲ್ಲಿ ನನಗೂ ಎರಡೇ ವರ್ಷ ಖಂಡಿತವಾಗ್ಲೂ ಆಗಲ್ಲಪ್ಪ ಒಬ್ಬೊಬ್ಬರ ಒಂದೊಂದು ಕೆಪಾಸಿಟಿ ನಿಸರ್ಗ ಜಡ್ಜ್ ಮಾಡಬೇಕು ನಾನು ಜಡ್ಜ್ ಮಾಡೋದಲ್ಲ ನೀನು ಜಡ್ಜ್ ಮಾಡೋದಲ್ಲ ಅವನು ಅಷ್ಟಲ ಮಾಡಿದೆ ನಾನು ಮಾಡಿದೆ ಯಾಕಾಗಲಿಲ್ಲ ಪಾ ಪಾಸ್ ಆಗಲಿಲ್ಲ ಅವನನ್ನ ಇನ್ನೊಬ್ರದನ್ನು ಕಂಪೇರ್ ಮಾಡೋದು ಬಿಟ್ಬಿಟ್ಟು ನಾನು ಪಾಸ್ ಆಗೇ ಆಗ್ತೀನಿ ಅಂತೇಳಿ ನಿನ್ನ ಬಗ್ಗೆ ನಿನಗೆ ದೃಷ್ಟಿಕೋನ ಇರಬೇಕು ಅವ್ರದ್ದು ಇನ್ನೊಬ್ರ ಬಗ್ಗೆ ದೃಷ್ಟಿಕೋನ ಇಟ್ಕೊಂಡು ನೀನು ಆಗ ಅವ್ನು ಮೂರು ವರ್ಷದಲ್ಲಿ ಒಂದು ಕೋಟಿ ಸಂಪಾದನೆ ಮಾಡ್ಬಿಟ್ಟ ನಾನು ಮೂರು ವರ್ಷದಲ್ಲಿ ಸಂಪಾದನೆ ಮಾಡು ನೋಡೋಣ ಯಶಸ್ಸು ಅಷ್ಟು ಸುಲಭವಾಗಿ ಸಿಗಂಗಿದ್ರೆ ಎಲ್ಲ ಸಿನಿಮಾ ನಟರ ಮಕ್ಕಳು ಸೂಪರ್ ಸ್ಟಾರ್ಗಳಾಗ್ಬಿಡೋರು ಇವತ್ತು ಸಿನಿಮಾ ನಟರ ಮಕ್ಕಳೇ ಸಿನಿಮಾದಲ್ಲಿ ಅವ್ರಿಗೆ ಪಾಸ್ ಇಲ್ಲ ಎಲ್ಲ ಫೇಲ್ ಅವರು ಆಗ್ತಾಯಿದೆ ಓಡ್ತಾ ಇಲ್ಲ ಸಿನಿಮಾ ಏನೇನೋ ಸರ್ಕಸ್ ಮಾಡ್ತಾರೆ ಆದರೂ ಏನು ಪ್ರಯೋಜನ ಯಾಕಂಗೆ ನೀನು ತಿಳ್ಕೊಂಡಿರೋ ಥರ ಏಯ್ ಯಶಸ್ಸು ಭಾರಿ ಸುಲಭ ಅಂಗಡಿಗೆ ಹೋದ ಒಂದು ಕೆ ಜಿ ಅಕ್ಕಿ ಕೊಡೋಣ ಒಂದು ಕೆ ಜಿ ಸಕ್ಕರೆ ಕೊಡೋಣ ಅಂತ ತಗೊಂಬಂದಂಗೆ ಹೇಳ್ತಾ ಇದೆಯಲ್ಲೋ ಅಷ್ಟು ಸುಲಭವಾಗಿ ನಿಜವಾಗ್ಲೂ ಸಾಧ್ಯವಿದೆಯಾ ನಾನು ಹೇಳೋದನ್ನು ಅರ್ಥ ಮಾಡ್ಕೋ ಈ ಸಿಸ್ಟಮ್ ಅಂಡ್ ಪ್ರೊಸೆಸ್ನ ಯಾರ್ಯಾರು ಕರೆಕ್ಟಾಗಿ ಫಾಲೋ ಮಾಡ್ತಾರೆ ಅವ್ರಿಗೆ ಸಿಗುತ್ತೆ ಆದ್ದರಿಂದ ಕೆಲವ್ರಿಗೆ ಏನು ಮಾಡ್ತಾರೆ ಯಾಕೆ ಅವರು ಸಕ್ಸಸ್ ಆಗಲಿಲ್ಲ ಅವ್ರ ಮಕ್ಕಳು ಅಂದರೆ ಕಾಯಲ್ಲ ಒಂದೇ ಸಿನಿಮಾದಲ್ಲಿ ನಾನು ಸೂಪರ್ ಸ್ಟಾರ್ ಆಗಿಬಿಡ್ತೀನಿ ಎರಡು ಮೂರು ಸಿನಿಮಾ ಮಾಡಿದೆ ನಾನು ಇನ್ನೂ ಸೂಪರ್ ಸ್ಟಾರ್ ಆಗಿಲ್ಲ ಏ ಮೂವತ್ತು ಸಿನಿಮಾ ಮಾಡೆಯಾ ಮುನ್ನೂರು ಸಿನಿಮಾ ಮಾಡೋ ಖಂಡಿತವಾಗ್ಲಾಗ್ತೀಯಾ ಒಂದಲ್ಲ ಒಂದು ದಿವ್ಸ ಹಾಗೆ ಆಗ್ತಾ ಆದರೆ ಮಾಡಲ್ಲ ತಾಳ್ಮೆ ಇಲ್ಲ ಸಹನೆ ಇಲ್ಲ ಶಾಂತಿ ಇಲ್ಲ ಈಗಲೇ ಆಗ್ಬಿಡ್ಬೇಕು ಒಂದೇ ಒಂದು ಸಿನಿಮಾ ಬಂದಿದ್ರೆ ನಾನು ಸೂಪರ್ ಸ್ಟಾರ್ ಆಗ್ಬಿಡ್ಬೇಕು ಆ ರೀತಿ ಕಾಣ್ತಾರೆ ಅದಕ್ಕೋಸ್ಕರ ಆಗುತ್ತೆ ನೀನು ಹಂಗೆ ಕನಸು ಕಾಣ್ತಾ ಇಲ್ಲ ಕಾಣಕ್ಕೆ ಏನು ಇಲ್ಲಿ ಅಭ್ಯಂತರಗಳಿಲ್ಲ ಮಾಡು ಮಜಾ ಮಾಡು ಬಟ್ ನನಸು ಮಾಡ್ಕೊಳ್ಳೋದಿದೆ ಇದು ಕಠಿಣವಾದ ಪರಿಶ್ರಮ ಅದರಿಂದ ಮಾತ್ರ ನಿನಗೆ ಪ್ರಾಪ್ತಿಯಾಗುತ್ತೆ